ಲೋ, ಈ ಸಲ ಎಷ್ಟೆಲ್ಲ ಕೊಟ್ಟರು ನಿಂಗೆ? ಚೆನ್ನಾಗೆ ಕೊಟ್ಟವ್ರಲ್ವಲ್ಲ? ಚೆನ್ನಾಗೆ ಯಾಮರ್ಸಿರ್ತೀಯ ನೀನು? ಆಹಾ, ನೀನೇನಣ್ಣ ನೀನು? ನೀನು ಆ ಕಡೆಗೆ ಈಸ್ಕೊಂಡಿರ್ತೀಯ, ಈ ಕಡೆನೂ ಈಸ್ಕೊಂಡಿರ್ತೀಯ. ನಾನೇನು ಕಮ್ಮಿ? ನಾನು ಎರಡು ಕಡೆ ಈಸ್ಕೊಂಡು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಇನ್ನು ಯಾರು ಕೊಡ್ತಾರಾ ಅಂತ ನೋಡ್ತಾ ಇದ್ದೀನಿ ಕಣಡು. ಒಂದೇ ಪಾರ್ಟಿ ಮೆಂಬರ್ ಹತ್ರ ಒಬ್ಬ ಮೇಲ್ಗಡೆಯವನು ಕೆಳಗಡೆಯವನು ಇದ್ದೇ ಇರ್ತಾನೆ, ಅವನ ಹತ್ರ ಕಿತ್ಕೊಳ್ಳೋದು ಇನ್ನೊಂದು ಯಾಕೆ ಬಿಡ್ಬೇಕು? ಏ ಸುಮ್ಕೆ ಇರ್ಲ. ನನಗೆ ಈ ಸಲ ಬರೀ 2000 ರೂಪಾಯಿ ಕೊಟ್ಟಿರೋದಕ್ಕಲ್ಲ, ಏನು ಗಿಟ್ಟಕ್ಕಿಲ್ಲ ನೋಡು. ನನಗೆ ಬೇಜಾರಾಯಿತು, ಅದಕ್ಕೆ ಇನ್ನೂ ಓಟ್ ಹಾಕಕ್ಕೆ ಹೋಗಿಲ್ಲ. ಎಲ್ಲ ಅಲ್ಲಿ ಇಲ್ಲಿ ನಿಂತವೆ, ಅವ್ರು ಇವರು ಕೊಡ್ತಾರ ಅಂತ. ಕೊಟ್ಟ ಮೇಲೆ ಹಾಕೋದು, ಯಾರು ಜಾಸ್ತಿ ಕೊಟ್ಟಿರ್ತಾರೋ ಅವ್ರಿಗೆ ಓಟ್ ಹಾಕೋದು ನಾನು. ಹಾಂ, ಹ್ಞೂ ಕಣಣ್ಣ, ನಾನು ಅದನ್ನೇ ಯೋಚನೆ ಮಾಡ್ತಾ ಕೂತೀವಿ ನೋಡು. ಯಾರು ಕೊಟ್ಟರೆ ಹೋಗಿ ಅವನಿಗೆ ಹಾಕ್ಬಿಟ್ಟು ಬರೋಣ ಅಂತ. ಹಾಂ, ಲೋ ಲೋ ಲೋ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಲ್ಲ? ಎರಡು ಕಡೆನ ಹಾಕಿಸ್ಕೊಂಡು ನಿಮ್ಮ ಬಾಮ ಇದನ್ಗೆ ಹಾಕುವ ಅಂತ ಇದೀಯಾ ನೀನು? ಮಳ್ಳ ಮಳ್ಳಕಲ್ಲ ನೀನು. ಹೆಂಗಣ್ಣ ಗೊತ್ತಾಯ್ತು ನಿಂಗೆ? ಮತ್ತೆ ಎರಡು ಕಡೆನೂ ಕೊಡಲಿ ಬಿಡು, ಹಾಕೋದು ನಮ್ಮ ಧರ್ಮ. ಏನು ನಮ್ಮ ದುಡ್ಡ ನಮಗೆ ಕೊಡ್ತಾರೆ. ಅಲ್ಲಿ ಇಲ್ಲಿ ಎತ್ಕೋತಾರೆ, ಎಲೆಕ್ಷನ್ಗೆ ಎಲ್ಲರಿಗೂ ಹಂಚ್ಕೋತಾರೆ. ಇಂಥ ಟೈಮಲ್ಲಿ ನೆಕ್ಸ್ಟ್ ಟೈಮಲ್ಲಿ ದುಡ್ಡು ಮಾಡ್ಕೋತಾರಪ್ಪ. ಅವ್ರೇನು ಬಿಟ್ಟಿನ ಕೊಟ್ಟರು ಕೇಮೆ ನೋಡೋಣ. ನಿನ್ನ ಬುದ್ಧಿ ನನ್ಗೆ ಗೊತ್ತಿಲ್ವಲ್ಲ? ಸುಮ್ಕಿರ್ಲಲ್ಲು, ಎಷ್ಟು ವರ್ಷ ತವಿಂದ ನೋಡ್ತಾನೆ ಇದ್ದೀನಿ. ನಿಮ್ಮ ಬಾಮ ಇದು ಆವಾಗ ಹೇಳ್ತಾನೆ ಇವಾಗ ಹೇಳ್ತಾನೆ ಅಂತ ಬರೀ ಅದು ಇದು ಅಂತ ಮಾರ್ಕಂಡೆ ಸಾಯ್ತಾ ಕೂತಾವನಲ್ಲ, ಬೇಕಲಾ ಇದು ಜೀವನ? ಅಯ್ಯ, ನನ್ಗೆ ಯಾಕಣ್ಣ? ಅವ್ರ ಪಾಡ ಅವ್ರಿಗೆ, ನನ್ನ ಪಾಡ ನನಗೆ. ಏನೋ ಹೇಳಕ್ಕಾಯ್ತೈತ ನಾನು? ದುಡ್ಡು ಮಡ್ಗವ್ರೆ ಅವ್ರ ಅಪ್ತೀರೆಲ್ಲ ಚೆನ್ನಾಗೆ ಮಾಡಲಿ ತಗೋ. ಏನಪ್ಪ, ನೀನು ಒಂಚೂರು ಬುದ್ಧಿವಾದ ಹೇಳ್ಬೇಕಲ್ವಲ್ಲ? ಸುಮ್ಮನೆ ಮನೆ ಮಠ ಎಂತಕ್ಲ ಮಾರ್ಕೋಬೇಕು? ಸುಮ್ಮನೆ ಯಾಕೆ ಅವ್ರ ಇವ್ರಿಗೆ ಖರ್ಚು ಮಾಡಬೇಕು? ಅದನ್ನೇ ಇಟ್ಕೊಂಡು ನಮ್ಮ ನಮ್ಮ ಥರನೇ ಇರಬೇಕು. ಬಂದವರು ಹೋದವ್ರ ಹತ್ರ ಈಸ್ಕೊಂಡು ಸುಮ್ಮನೆ ತೆಪ್ಪಗೆ ಇಟ್ಕೊಳ್ಳೋದು ಬಿಟ್ಬಿಟ್ಟು ನಂದಲ್ಲಿ ಇಡ್ಲಿ ನಂದಿಸ ಅಂತ ಸುಮ್ಮನೆ ಅದಕ್ಕೆ ಇದಕ್ಕೆ ಅಂತ ದುಡ್ಡನ್ನ ಖರ್ಚು ಮಾಡ್ಕೊಂಡು ಆಸ್ತಿ ಪಾಸ್ತಿ ಎಲ್ಲ ಹಾಳು ಮಾಡ್ಕೊತವನಕಲ್ಲ. ನೋಡೋಣ, ನಾನು ಹೇಳೋಷ್ಟು ಹೇಳ್ದೆ, ಕೇಳ್ದೆ ಇರೋರು ನಾನೇನು ಹೇಳನೆ? ಅವ್ರವ್ರು ಇಷ್ಟ ಬಿಡು, ಕಲ್ತ ಮೇಲೆ ಬುದ್ಧಿ ಬಂದಂಗೆ ಕಲ್ತ್ಕೋತಾರೆ.
ರೀ, ಈ ಸಲ ಪುಟ್ಟಣ್ಣವರು ಚೆನ್ನಾಗಿ ಪಾತ್ರೆ ಸಾಮಾನು, ಒಂದು ಸೀರೆ, ಒಂದು ಮೂಗ್ಬೆಟ್ಟು ಎಲ್ಲ ಕೊಟ್ಟವ್ರೆ ರೀ. ಅವ್ರಿಗೆ ಓಟ್ ಹಾಕಮ್ಮಿ ಏನು?
ಏ ಇಲ್ಲ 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 ಇಲ್ಲ, ನಾನು ಅವ್ನಿಗೆ ಹಾಕಕ್ಕಿಲ್ಲ ಕಲೇ. ನನಗೆ ಬೇರೆ ಅಣ್ಣ ಕೊಟ್ಟವನೇ, ಅವ್ನಿಗೆ ಹಾಕೋದು. ನಿನ್ಗೆ ಹಾಕೊಟ್ಟವ್ರೆ ನೀನು ಅವ್ನಿಗೆ ಹಾಕು, ನನಗೆ ಹಾಕೊಟ್ಟವ್ರೆ ನಾನು ಅವ್ನಿಗೆ ಹಾಕ್ತೀನಿ. ಸುಮ್ಮನೆ ಪಾಪ ಅವ್ರಿಗೂ ನಿಷ್ಠುರ ಆಗೋದು ಬೇಡ. ನಾನು ಅವ್ನಿಗೆ ಹಾಕ್ತೀನಿ ತಗೋ.
ಏ ಏನ್ರಿ ಮಾತಾಡ್ತೀರಾ ನೀವು? ನನ್ನ ಗಂಡಂದು ಓಟ್ ಐತೆ ಅನ್ಬಿಟ್ಟು ನಾನೊಂದು ಎರಡು ಪಾತ್ರೆನ ಎಕ್ಸ್ಟ್ರಾ ಇಸ್ಕೊಂಡಿದ್ದೀನಿ. ಅದು ಬೇರೆ ಎರಡು ಸೀರೆ ಇಸ್ಕೊಂಡಿದ್ದೀನಿ. ನಿನ್ನ ಹೆಸರು ಹೇಳ್ಬಿಟ್ಟು ಎರಡು ಎರಡು ಓಟ್ ಇರೋದು, ಮನೆಗೆ ಒಂದೇ ಸೀರೆ ಅನ್ಬಿಟ್ರೆ ಹೆಂಗೆ? ಕೊಡಿಲಿ, ನಾನು ಉಟ್ಕೋತೀನಿ. ನನ್ಗೊಂದು ಓಟನ್ನು ನಿಮ್ಗೆ ಹಾಕಿಸ್ತೀನಿ ಅನ್ಬಿಟ್ಟು ಇಸ್ಕೊಂಡ್ಬಿಟ್ಟಿದ್ದೀನಿ.
ಇವಳಿಗೆ ಹೆಂಗಪ್ಪ ಹೇಳೋದು? ನಾನು ಇವಳ ದುಡ್ಡನ್ನ 2-2 ಸಾವಿರ ರೂಪಾಯಿ ನನಗೆ 4,000 ರೂಪಾಯಿ ಇಸ್ಕೊಬಿಟ್ಟಿದ್ದೀನಿ. ಇವಳು ನೋಡಿದ್ರೆ ನಾನು ಎರಡು ಸೀರೆ ಇಸ್ಕೊಂಡಿದ್ದೀನಿ ಅಂತ ಹೇಳ್ತಾಳಲ್ಲ ಇವಳು. ನಾನು ಹೆಂಗೆ ಮಾಡೋದು, ಏನು ಮಾಡೋದು? ಲೇ, ನಾನು ಹೇಳ್ದಷ್ಟು ಕೇಳೆ ನೀನು. ಬಾಯಿ ಮುಚ್ಕೊಂಡು ನಾನು ಹೇಳೋರ್ಗೆ ಹಾಕೆ ನೀನು.
ಅಪ್ಪಣ್ಣ, ನನಗೆ ಯಾರು ಕೊಟ್ಟಿದ್ದಾರೋ ನಾನು ಅವ್ರಿಗೆ ಹಾಕ್ತೀನಿ, ನಿನ್ಗೆ ಯಾರು ಕೊಟ್ಟಿದ್ದಾರೋ ನಿನ್ಗೂ ಅವ್ರಿಗೆ ಹಾಕೋ ಹೋಗು ಅಂತ ಹೇಳಿದ್ರೆ ತಾನೇ ನೀನು ಬಾಯಿ ಮುಚ್ಕೊಂಡು ಹಾಕು. ನನಗೇನು ಹಂಗದೆಲ್ಲ ಗೊತ್ತಿಲ್ಲ. ನಂಗೆ ಎರಡು ಸೀರೆ ಇಸ್ಕೊಬಿಟ್ಟಿದ್ದೀನಿ, ಚೆನ್ನಾಗವೆ ಸೀರೆ, ಬಾಯಿ ಮುಚ್ಕೊಂಡು ಅವ್ನಿಗೆ ಹಾಕು.
ಇಲ್ಲ ಕಣ್ಮಿ, ನಾನು ದುಡ್ಡು ಇಸ್ಕೊಂಡಿದ್ದೀನಿ, ನಾನು ಅವ್ರಿಗೆ ಹಾಕೋದು.
ಸುಮ್ಕೆ ಇದ್ರೆ ಸರಿ ರೀ, ನನ್ನ ಕೋಪ ಬರ್ಸ್ಬೇಡ್ರಿ. ಸುಮ್ಮನೆ ನಾನು ಹೇಳ್ದವ್ರಿಗೆ ಹಾಕ್ರಿ. ಓ, ಆ ಮುನಿಯ ಮುಂತಿನವಳಿಂದ ಎಷ್ಟೆಲ್ಲ ಕಷ್ಟ ಅನ್ಭವಿಸ್ಬಿಟ್ಟಿದ್ದೀನಿ. ಇವಾಗ ಬರ್ತಾರ ಲಕ್ಷ್ಮಿನ ಓದಿಬೇರ್ದು.
ಅದನ್ನೇ ಕಣೆ ನಾನು ಹೇಳ್ತಾ ಇರೋದು. ಅಯ್ಯೋ, ಸೀಮೆ ಗಿಲ್ದಿರೋ ಥರ ಆಡ್ಬೇಡ. ಏನ್ ನೀನು ಓಟ್ ಹಾಕಿಲ್ಲ ಅಂದ್ರೆ ಏನು ಆಗಲ್ತು. ನನ್ನ ಹತ್ರ ಆಣೆ ಬಾಸಿ ಎಲ್ಲ ಮಡ್ಗಿಸ್ಕೊಂಬಿಟ್ಟವನೆ. ನೀ ಬಾಯಿ ಮುಚ್ಕೊಂಡು ನಾನು ಹೇಳ್ದವ್ನಿಗೆ ಹಾಕು.
ಏನ ಆಣೆ ಬಾಸೆ ಮಡಗಿಸ್ಕೊಂಡ್ಬಿಟ್ನಾ? ಅವನ ಬಾಯಿಗಿಟ್ಟಾಕ, ಅವನಿಗೆ ಚೇಳು ಕಡಿಯ, ಅವನಿಗೆ ನಾಗರ ಕಡಿಯ. ರೀ, ನನ್ನ ಹತ್ರನೂ ಆಣೆ ಬಾಸೆ ಮಡಗಿಸ್ಕೊಂಡ್ಬಿಟ್ಟವ್ರೆ. ಇಬ್ರು ಓಟು ನಿಮ್ಗೆ ಹಾಕ್ತೀವಂತ. ಇದೇನ್ರಿ ಇದು? ಎಲ್ಲರ ಹತ್ರನೂ ಆಣೆ ಬಾಸೆ ಮಡಗಿಸ್ಕೊಂಡ್ಬಿಟ್ಟು ಓಟ್ನ ಹಿಂಗ್ ಹಾಕಿಸ್ತವ್ರಲ್ಲ.
ಏನ್ ಹೇಳ್ತಿದ್ಯಾ? ನಿನ್ನ ಹತ್ರನೂ ಆಣೆ ಭಾಷೆ ಮಡಗಿಸ್ಕೊಂಡಿದಾರ? ಅವ್ರ ಬಾಯಿಗೆ ಇಟ್ಟಾಕೋಗ, ಏನೇ ಮಾಡೋದೀಗ?
ಅದಕ್ಕೆ ಕಣ್ರಿ, ಸುಮ್ಮನೆ ಆಣೆ ಬಾಸೆ ಇಟ್ಟಿರೋದೆಲ್ಲ ಏನು, ನಮ್ಮ ನಮ್ಮ ತಲೆ ಮೇಲೆ ಇಟ್ಟಿದೀವಿ, ಅವ್ರ ತಲೆ ಮೇಲೆ ಇಟ್ಟಿದೀವಿ. ಹೋದ್ರೈತೈತೆ ತಗೊಳ್ರಿ. ಅವ್ರಿಗೆ ಹೆಂಗಿದ್ರು ಇಟ್ಟಿರ್ತಾರೆ ಚೆನ್ನಾಗಿ ದುಡ್ಡ. ಗೆದ್ರು ಅವ್ರಿಗೆ, ಸೋತ್ರು ಅವ್ರಿಗೆ ಅನ್ನಂಗೆ ಮಾಡ್ಕೋತಾರೆ. ಏನೋ ಒಂದ ನಮ್ಮ ಆಣೆ ಬಾಸೆ ಎಲ್ಲ ಗಾಳಿಗೆ ಉಫ್ ಉಫ್ ಅಂದ್ಬಿಟ್ಟು, ಬಿಟ್ಟು ಬಿಟ್ಟು ಅಂದ್ಬಿಟ್ಟು ಓಟ್ ಹಾಕ್ಬಿಡೋಣ, ಸುಮ್ಮನೆ ಇರಿ.
ಹ್ಞೂ ಕಣೆ, ನಿನ್ಗೆ ಯಾರು ಕೊಟ್ಟಿದ್ದಾರೋ ಅವ್ರಿಗೆ ನೀನು ಹಾಕ್ಬಿಡು, ನನ್ಗೆ ಯಾರು ಕೊಟ್ಟಿದ್ದಾರೋ ನಾನು ಅವ್ರಿಗೆ ಹಾಕ್ಬಿಡ್ತೀನಿ. ಹೆಂಗೆ?
ಹ್ಞೂ ಕಣ್ರಿ, ನೀನ್ ಹೇಳ್ತಿರೋದು ದಿಟಿಯ. ನೀನು ಯಾರು ಕೊಟ್ಟಿದಾರೋ ಅವ್ರ ಕಾಸನ್ನ ಅವ್ರಿಗೆ ಹಾಕ್ಬಿಡು. ನನ್ಗೆ ಯಾರು ಕೊಟ್ಟಿದಾರೋ ನಾನು ಹಾಕ್ಬಿಡ್ತೀನಿ. ಇನ್ನೇನ್ ಮಾಡಕೈತೈತೆ?
ಹಂಗೆ ಮಾಡೋಣ ತಕೋ. ನೋಡ್ದ, ಅಲ್ಲಿ ನಿಂತಿರೋ ಗೋವಿಂದನುವೆ ಪುಟ್ಸ್ವಾಮಿನುವೆ ಸರಿಯಾಗವ್ರೆ. ಇನ್ಯಾರು ದುಡ್ಡು ಕೊಡ್ತಾರೆ ಅಂತ ಕಾಯ್ತಾ ಕೂತಿದಾರೇನೋ ಕಣೆ.
ಏ, ಕುತ್ಕೊಳ್ಳಿ ತಗೊಳ್ರಿ. ಅದಕ್ಕೆ ತಾನೇ ನಾನು ಹೋಗ್ದಾನೆ ಇರೋದು. ಇನ್ನು ಯಾರು ಕೊಡ್ತಾರೆ ಅಂತ ನಾವು ಕಾಯ್ಕೊಂಡು ಕುತ್ಕೋಬೇಕು. ಅವ್ರಿಗೆ ಕಾಯ್ಕೊಂಡು ಕುತ್ಕೊಂಡವ್ರೆ ಅನ್ಕೊಂಡ್ರೆ ನಾವು ಕಾಯ್ಕೊಂಡು ಕುತ್ಕೋಬೇಕು. ಆವಾಗಲೇ ದುಡ್ಡು ಬಿಚ್ಚೋದು. ಯಾರು ಇನ್ನೂ ಓಟ್ ಹಾಕಿಲ್ಲ ಅಂತ ನೋಡ್ತಾರೆ. ಓಟ್ ಹಾಕಿಲ್ದಿದ್ರೆ ಹಂಗೇನೆ ಪಟ್ಕಾಯಿಸ್ಕೊಂಡ್ಬಿಡೋದು ದುಡ್ಡನ್ನ. ಅಯ್ಯೋ ಬಾರೇಲೆ, ಅತ್ತಗೆ ಓಟ್ ಹಾಕಮ್ಮ ಬಿರ್ಬಿರ್ನೆ ಅತ್ತಗೆ. ಲಕ್ಷ್ಮಿ, ನೀನ್ ಯಾರಿಗೆ ಹಾಕೋದು? ಓಹೋ, ಏನ್ಲೇ ಸಾಕಿ ಸಾಕಿ ಗಂಡ, ಇವರೆಲ್ಲ ನಿಂತ್ಕೊಂಡವ್ರೆ ಹಂಗಂಗೆ. ಯಾಕೆ ಇನ್ನೂ ಓಟ್ ಹಾಕಿಲ್ಲ ಏನು?
ಅಯ್ಯಯ್ಯೋ, ಲಕ್ಷ್ಮಮ್ಮ ಬೇರೆ ಬರ್ತಾವಳೆ ಈ ಕಡೆ.
ಹೌದಾ? ಯಾಕಮ್ಮಿ, ಇನ್ನೂ ಓಟ್ ಹಾಕಕ್ ಹೋಗಿಲ್ವೇ? ಹೆಂಗೆ, ಏನ್ ಕತೆ? ಅದು ಹಾಕ್ಬೇಕು, ಅದನ್ನೇ ಮಾತಾಡ್ಕೊಂಡು ನಿಂತ್ಕೊಂಡಿದ್ದು. ಒಯ್ತೀವಿ ತಗೋ. ಬಾರಮ್ಮಿ ನಮ್ ಜೊತೆನೆ, ಹೋಗ್ ಹಾಕ್ಬಿಟ್ಟು ಬರೋಣ. ಏನ್ ಹೇಳು? ಅದು ನಾವು ಆಮೇಲಿಂದ ಹಾಕ್ತೀವಿ, ಆಮೇಲಿಂದ. ನೀವು ಹೋಗಿ, ನೀವು ಹೋಗಿ ಹಾಕ್ಬಿಟ್ಟು ಬನ್ನಿ. ಹಾ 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 ಹಾ, ಉದ್ಧಾರ ಕಣಮ್ಮಿ, ಉದ್ಧಾರ. ನಿಮ್ಮಂಥವ್ರು ಇರೋದ್ರಿಂದ ಅದಕ್ಕೆ ನೋಡು, ಮಳೆ ಇಲ್ಲ ಬೆಳೆ ಇಲ್ಲ ಅಂದಂಗ ಕೂತದೆ ಜೀವನ. ಅಬ್ಬಬ್ಬಬ್ಬಬ್ಬ, ಮಳೆ ಇದ್ದಿದ್ರೆ ಎಷ್ಟೋ ನಮ್ಮೂರು ಕೇರಿ ಕರ್ನಾಟಕ ಎಷ್ಟು ನೀರು ತುಂಬ್ಕೊಂಡು ತುಳುಕ್ತದು. ಈ ಥರ ಓಟ್ ಹಾಕಿ ಓಟ್ ಹಾಕಿ ನಮ್ಮ ಚೆನ್ನಾಗಿ ಬಂದಿರೋ ಕಡೆನೇ ನಮಗೆ ನೀರಿಲ್ದರ ಪರಿಸ್ಥಿತಿ ತಂದಿಟ್ಬಿಟ್ಟವ್ರೆ ನಿಮ್ಮಂಥವ್ರು ಇರೋದ್ರಿಂದ ಕಣಮಿ. ಹಿಂಗೆ ಓಟ್ ಹಾಕಿ ಓಟ್ ಹಾಕಿ ನ್ಯಾವಾಗೆ ಮಳೆ ಬೆಳೆನೂ ಇಲ್ಲ, ಬಂದಿದ್ದ ನೀರು ನಮಗೆ ಸಿಗ್ತಾ ಇಲ್ಲ. ಅಲ್ಲ ಕಣಮಿ, ಎಲೆಕ್ಷನ್ ಮಾತ್ರ ಬಂದು ಆಕಯ್ಯ ನಮ್ಗೆ ಓಟಿ ಹಾಕಿ, ಆಕಯ್ಯ ಅದ್ ಮಾಡ್ಕೊಡ್ತೀವಿ, ಇದ್ ಮಾಡ್ಕೊಡ್ತೀವಿ ಅಂತ ಚೆನ್ನಾಗಿ ಯಾಮಾರಿಸ್ಬಿಡ್ತಾರೆ. ಹೋಸಲಿ ಅಲ್ಲಿರೋ ತೇರ್ ಬೀದಿಗೆ ನೀಟಾಗಿ ಟಾರ್ ಹಾಕಿಸ್ಕೊಡಿ ಅಂತ ಕೇಳ್ದ. ಎಂತ ನನ್ನ ಮಗ ಅವ್ನು ಹಾಕಿಸ್ಕೊಟ್ಟವ. 15 ದಿನಕ್ಕೆ ಚಪ್ಪೆ ಚಪ್ಪೆ ಬಂದಂಗೆ ಮ್ಯಾಕೆ ಪುದುಕ್ ಅಂತ ಎದೋಳ್ಬಿಡ್ತದಲ್ಲ. ಮೋಸ ಮೋಸಿ ಮೋಸ ಮಾಡಿ ಎಷ್ಟು ಇದ್ ಮಾಡಿರ, ನೀಚತನದ ಬುದ್ಧಿ ಮಾಡಿ ಇಟ್ಟವನೆ. ಅವನಿಗೆ ನಾನು ಓಟ್ ಹಾಕದ ಈ ಸಲ ಅಂತೂ ಬಿಲ್ಕುಲ್ ಅವ್ನಿಗೆ ಓಟ್ ಹಾಕಕ್ಕಿಲ್ಲ. ಹ್ಞೂ ಕಣ್ಮಿ, ಹ್ಞೂ ಕಣ್ಮಿ. ಅಲ್ಲ, ನಮಗೆ ದನ ಕರ ಹಸುಗಳಿಗೆಲ್ಲ ನೀರಿಲ್ದಂದಾಗ ಮಾಡ್ಬಿಟ್ಟವ್ರೆ, ಅಂಥವ್ರಿಗೆ ನಾವು ಓಟ್ ಹಾಕ್ಬೇಕಾ?
ಅದಕ್ಕೂ ಮುಂಚೆ ಅದು ಮಾಡಿಸ್ಕೊಡ್ತೀವಿ, ಇದು ಮಾಡಿಸ್ಕೊಡ್ತೀವಿ ಅಂತ ಅಬ್ಬಬ್ಬಬ್ಬ ಏನು ಸುಳ್ಳು ಹೇಳಿದ್ರು, ಏನು ಸುಳ್ಳು ಹೇಳಿದ್ರು. ಆಮೇಲೆ ಅಕ್ಕಿ ಬೆಲೆ ಏನು, ಎಲ್ಲ ಬೆಳೆಗಳು ಏನು ಏನು ಗಗನಕ್ಕೆ ಹಾಕಿ ರೇಟ್ ಹಾಕಿ ಕೂತ್ಬಿಟ್ಟದೆ. ಇನ್ನೇನು ಮಾಡ್ಕೊಳ್ಳೋದು? ಅದನ್ನೂ ರೋಡಲ್ಲಿ ಓಡಾಡೋದಕ್ಕೂ ನಮ್ಮ ವಾಹನದಲ್ಲೇ ಅದಕ್ಕೂ ಟ್ಯಾಕ್ಸು ಪಾಕ್ಸು ಅನ್ಕೊಂಡು ಎಳ್ದು ಬಿಸಾಕ್ತಾವ್ರೆ. ಉಸಿನ ಟ್ಯಾಕ್ಸ್ಗಳು ಎಲ್ಲಿಂದ ಬಡವರು ಹಾಕಿ ಮಾಡ್ಕಟ್ಟೋದು? ಪಕ್ಕದಲ್ಲಿರೋರು ಹೋಗ್ತೀನಿ ಅಂದ್ರೂ ಇಲ್ಲ, ನೀವು ಕಟ್ಬಿಟ್ಟೆ ಹೋಗಿ, ಅದು ರೋಡ್ಗೆ ಬಂದಿರೋದು ಹಂಗೆ ಹಿಂಗೆ ಅಂತ ಹೇಳ್ತವೆ. ಎಲ್ಲ ಬರೀ ಹಿಂಗೆ ನೋಡು. ಬಾ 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 ಬಾ, ಹಿಂಗಾದ್ರೆ ಹೆಂಗಮಿ ಹೆಂಗಮಿ? ಎಲೆಕ್ಷನ್ ಟೈಮಲ್ಲಿ ಏನೇನೋ ಕತೆಗಳು, ಅಬ್ಬಬ್ಬಬ್ಬ. ಅವ್ರಿಗೆ ಇವ್ರು ಚೂರಿ ಹಾಕೋದು, ಇವ್ರಿಗೆ ಅವ್ರು ಚೂರಿ ಹಾಕೋದು, ಅವ್ರಿಗೆ ಓಟ್ ಹಾಕ್ಬೇಡಿ ಅನ್ನೋದು, ಇವ್ರಿಗೆ ಓಟ್ ಹಾಕ್ಬೇಡಿ ಅನ್ನೋದು. ನಾವು ಯಾರಿಗಪ್ಪ ಓಟ್ ಹಾಕೋದು ಅಂತ ನಮಗೆ ತಲೆ ಕೆಟ್ಟು ಹೋಗಿ ಕೆರೆ ಹಿಡಿದು ಹೋಗಿರುತ್ತೆ. ಇಂಥ ಟೈಮ್ಗಳಲ್ಲಿ ಯಾರಿಗೆ ಹಾಕ್ಬೇಕು ಅನ್ನೋದನ್ನ ನಮಗೆ ಮರ್ತು ಹೋದಂಗೆ ಆಗೋಗಿರುತ್ತೆ. ನೆಟ್ವಾಗಿ ನಿಂತ್ಕೊಂಡು ನಮ್ಮ ದೇಶನ ಉದ್ಧಾರ ಮಾಡೋರು ಯಾರಿದಾರೋ ಗೊತ್ತಿಲ್ಲ ನಮಗೆ. ನೀವುಗಳು ಬರೀ 2000 ರೂಪಾಯಿ 3000 ರೂಪಾಯಿಗೆ ಆಸೆ ಪಟ್ಟು ಯಾರ್ಯಾರಿಗೋನೋ ಓಟ್ ಹಾಕ್ತಾ ಬಿದ್ದಿದ್ದೀರಲ್ಲ, ಸರಿಯಾ?
ಇನ್ನೇನಕ್ಕ ಮಾಡೋದು? ನಮ್ಗಳು ಕಾಸು ಕೊಟ್ಟಿರ್ತಾರೆ ತಾನೆ, ಅವ್ರಿಗೆ ಮೋಸ ಮಾಡೋಕ್ಕಿಲ್ಲ ತಾನೆ ನಾವು? ಮೋಸ ಮಾಡಿದ್ರೆ ಸರಿ ಹೋದದಾ? ನಮ್ಮ ಹತ್ರ ಎಲ್ಲ ಆಣೆ ಬಾಸೆ ಮಡಗಿ ಇಟ್ಕೊಂಬಿಟ್ಟವ್ರೆ.
ಓಹೋಹೋಹೋ, ನೀನು ಬಿಡಪ್ಪ, ನೀನು ಯಾವ್ದೋ ಇದಕ್ಕೆ ಸಮಾನ, ದೇವ್ರ ಸಮಾನ ನೀನು. ನಿನ್ನ ಮಾತು, ನಿನ್ನ ಆಣೆ ಭಾಷೆ ಎಲ್ಲ ಮೆಚ್ಚುವಂಥದ್ದೇ ಅಲ್ವಾ? ಅವರು ಅಬ್ಬಬ್ಬಬ್ಬ, ಎಲೆಕ್ಷನ್ಗಿಂತ ಮುಂಚೆ ಆಣೆ ಏನು, ಭಾಷೆ ಏನು, ಅವ್ರ ಮಕ್ಕಳು ಮರಿ, ತನ್ನ ಮಕ್ಕಳು ಮರಿ ಮೇಲೆಲ್ಲ ಆಣೆ ಇಟ್ಕೊಂಡ್ಬಿಟ್ಟಿರ್ತವೆ. ಬಡ್ಡತ್ತವಕ್ಕೆ ಮಾನ ಮರ್ಯಾದಿಲ್ಲಕಲ್ಲ. ಅಂಥವರೆಲ್ಲ ಆಣೆ ಭಾಷೆ ಮಾಡಿ ಏನೇನು ಮಾಡಿಸ್ತಾನೆ, ಚೆನ್ನಾಗಿ ದುಡ್ಡು ಮಾಡ್ಕೊಂಡು ಆ ಬಿಲ್ಡಿಂಗ್ ಕಟ್ಟೋದೇನು, ಇನ್ನೊಂದು ಕಟ್ಟು ಹೋಟ್ಲು ಕಟ್ಟೋದೇನು, ಪಾಟ್ಲು ಕಟ್ಟೋದೇನು ಅಂತ ಎಲ್ಲ ಮಾಡ್ಕೊಂಡು ಸಾಯ್ತಾ ಇರ್ತಾರೆ. ನಮ್ಮಂಥವ್ರು ಬಡವರ ಲೆಕ್ಕಕ್ಕೆ ಸೀಟೇ ನೋಡ್ಕೊಳ್ಳಲ್ಲ. ಹೋಗಿ ಏನು ಇಂಥ ಸಮಸ್ಯೆ ಐತೆ ಅಂತ ಪರಿಹಾರ ಹುಡುಕೊಡಿ ಅಂತ ಕೇಳಿದ್ರೆ ಮೂಸು ನೋಡಲ್ಲ. ಮನೇಲಿರ್ತಾನಲ್ಲ ಮುಂದೆ ಕಡೆ ವಾಚ್ಮ್ಯಾನು, ಅವನ ಕೈಲಿ ಹೋಗಿ ಯಾರಿಲ್ಲ ಮನೆಯಿಂದ ಆಚೆಗೆ ಹೋಗಿ ಅಂತ ತಳ್ಳೋದೊಂದು ಬಾಕಿ. ಹಂಗೆ ಮಾಡಿಸ್ಕೊಂಡು ಬರ್ಬೇಕಾಯ್ತೈತಿಕಲ್ಲ. ಈ ಸಲ ಮಾತ್ರ ಸರಿಯಾಗಿರೋರ್ಗೆ ಓಟ್ ಹಾಕ್ರಲ್ಲೋ. ಒಸಿ ನಮ್ಮ ಮೊಮ್ಮಕ್ಳ ಕಾಲಕ್ಕೆ, ಅವ್ರ ಮಕ್ಳ ಕಾಲಕ್ಕೆ ಎಲ್ಲ ನೀರು ಬಾರು ಅನುಕೂಲ, ಎಲ್ಲ ಪೆಟ್ರೋಲು ಗಿಟ್ರೋಲು ಇದೆಲ್ಲ ನೋಡ್ಕೋಬೇಕು ಕಣ್ರಪ್ಪ. ದಿನಸಿ ಬೆಲೆ ಏನು, ತರಕಾರಿ ಬೆಲೆ ಏನು, ಅದೆಲ್ಲ ನೋಡ್ಕೋಬೇಕು. ನಮ್ಗೇನೆ ಈ ಟ್ಯಾಕ್ಸ್ ಪಾಕ್ಸ್ ಎಲ್ಲ ಹಾಕಿಸ್ಕೊಂಡು ನಾವೇನೇ ಪಾಪ ರೈತರಿಗೆ ನೀಟಾಗಿ ಬೆಲೆನೇ ಕೊಡ್ತಾ ಇಲ್ಲ. ತಿನ್ಬೇಕಾದವ್ರು ಎಲ್ಲೆಲ್ಲೋ ತಿಂತ ಕೂತವ್ರೆ, ಅವ್ರಿಗೆ ನೀಟಾಗಿ ಬೆಲೆನೇ ಸಿಗ್ತಾ ಇಲ್ಲ. ನಮ್ಗಳು ನೋಡು ಎಲ್ಲನೂ ಕೂಲಿನ ಪಾಲಿನ ಮಾಡ್ಕೊಂಡು ಹೋದ್ರೆ, ಇವಕ್ಕೇನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಜೀವನಕ್ಕೆ ದಾರಿ ಮಾಡ್ಕೊಳ್ಳೋದು ಹೆಂಗೆ? ಸರಿ ಹೋಯ್ತು. ನೋಡ್ಕೊಳ್ರೋ ನೋಡ್ಕೊಳ್ರೋ, ನಿಮ್ಗೆ ಯಾರಿಗೆ ಬೇಕಾದ್ರೂ ಹಾಕೊಳ್ರಪ್ಪ. ಆದ್ರೆ ನಿಮ್ಮ ಜೀವನ ಅಂತಲ್ಲ, ಮುಂದೆ ನಿನ್ನ ಮಕ್ಕಳು ಮರಿಗಳಿಗೆ ಚೆನ್ನಾಗಿ ಅನುಕೂಲ ಆಗಬೇಕು ಅಂಥವ್ರಿಗೆ ಓಟ್ ಹಾಕಿ. ನೀನು ಬಾಯಿಗಿಟ್ಟಾಕೋರ 2000 ರೂಪಾಯಿ 3000 ರೂಪಾಯಿಗೆಲ್ಲ ಅವ್ರು ಕೊಟ್ರು, ಇವ್ರು ಕೊಟ್ರು, ಸೀರೆ ಕೊಟ್ರು, ಮೂಗ್ಬೆಟ್ಟು ಕೊಟ್ರು, ಸಾಮಾನು ಕೊಟ್ರು ಅಂತ ಅವ್ರು ಇವ್ರಿಗೆ ಹಾಕೊಂಡ್ರೆ ಸಾಯ್ರಿ. ನೆಟ್ವಾಗಿ ಯಾವನ್ಗಾನ ಇರೋನ್ಗೆ ಚೆನ್ನಾಗಿರೋನ್ಗೆ ಹಾಕಿ. ಮುಂದಕ್ಕೆ ಚೆನ್ನಾಗಿ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ನೋಡು, ಅಂತವ್ನಿಗೆ ಹಾಕೋದು ಬಿಟ್ಬಿಟ್ಟು ಕಾಂಜಿ ಪಿಂಜಿ ಹಾಕ್ಬೇಡಿ.
ಹ್ಞೂ ಕಣ್ ಲಕ್ಷ್ಮಕ್ಕ, ನೀನು ಹೇಳ್ತಾ ಇರೋದು ದಿಟ್ ಬಯ್ಯ. ಇಂಥ ಟೈಮಲ್ಲಿ ಬಂದು ಅಣ್ಣ ಅಕ್ಕ ಅಂತ ಎಲ್ಲ ಕಾಲು ಹಿಡಿತಾರೆ, ಆಮೇಲೆ ಮೂಸು ನೋಡಲ್ಲ ನಮ್ಮನ್ನ.
ಏನೋ ಒಂದು ಮಾಡಿ ತಡ್ತಡ್ನೆ ಬರ್ರಿ. ದುಡ್ಡಿನ ಆಸೆಗೆ ಆಸೆ ಪಟ್ಟು ನಿಮ್ ಚೆನ್ನಾಗಿರೋ ಓಟನ್ನ ಬೇರೆಯವ್ರಿಗೆ ಹಾಕೋಬಿಡ್ಬೇಡಿ. ಇದು ನಮ್ಮ ಜೀವನದ ಪ್ರಶ್ನೆ, ಗೊತ್ತಾಯ್ತಾ? ಬರ್ರಿ.
ಹೌದೌದು, ಲಕ್ಷ್ಮಕ್ಕ ಹೇಳ್ತಾ ಇರೋದು ಸರಿಯಾ. ಬರ್ರಿ ಈಗ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.